ನನ್ನ ಫ್ರೆಂಡ್ ಒಬ್ಬ ತುಂಬ ಕೆಟ್ಟದಾಗಿ ಹೇಳ್ಬಿಟ್ಟ. ಲೇ ನಾಗ, ಅಷ್ಟೊಂದೆಲ್ಲ ಬೈದು ಆಡಿ ಸುಮ್ಮನಾಗಿ ಅಷ್ಟೊಂದು ಅನ್ಯಾಯ ಮಾಡಿದವ್ರನ್ನ ಹೆಂಗ್ಲ ಬಿಟ್ಟಿದ್ಯಾ ನೀನು ಲೇ? ಥೂ ನನ್ನ ಮಕ್ಕಳ, ಏನು ಕರ್ಮ ಮಾಡಿ ನಿಮ್ಮನ್ನು ಎತ್ತಿದ್ಲ ನಿಮ್ಮವ್ವ ಲೇ ಅಂದ್ಬಿಟ್ಟ. ಭಾಳ ಬೇಜಾರಾಯಿತು. ಬೇಡ ಬಿಡ, ಅವರು ಮನೆ ಆಳ್ ನನ್ನ ಮಕ್ಕಳು ಅಂತ ಎಲ್ಲರಿಗೂ ಗೊತ್ತು. ಹೋಗಿ ಈಗ ಏನು ಮಾಡೋಕ್ಕಾಗತ್ತೆ? ಅವಳೇ ಇಲ್ದ ಮೇಲೆ ಅವ್ರನ್ನ ಮಾತಾಡ್ಸೇನು, ಥೂ ಅವ್ರಿಗೆ ಬೈದೇನು, ಅವರು ಕರ್ಮಗೇಡಿಗಳು, ಹೋಗ್ಲಿ ಬಿಡು. ಅದಕ್ಕೆ ಇಂಥವನ್ನೆಲ್ಲ ಸಹಿಸಿ ಬಾಳದ್ಲಲ್ಲ ಅವಳು ನನ್ನ ದೇವತೆ. ಅವಳು ಅವ್ರ ಕರ್ಮಕ್ಕೆ ಅವಳು, ಅವ್ರು ಹೋಗ್ಲಿ ಬಿಡು ನಾಗಣ್ಣ ಅಂತಿದ್ಲು ಅವಾಗ. ಯಾಕೆ ಮಾತಾಡೋಣ, ಅವಳಿಗೆ ಬೆಲೆ ಕೊಡಬೇಕಲ್ವಾ? ದ್ವೇಷದಿಂದ ಏನು ಸಾಧನೆ ಮಾಡೋದಕ್ಕಾಗೋದಿಲ್ಲ. ಕಲ್ಲು ಕಣೋ ಕಲ್ಲು, ಕಲ್ಲು ಕಣೋ ಕಲ್ಲು ನನ್ನ ಮೋಟಮ್ಮ, ಕಲ್ಲು ಕಣೋ ಕಲ್ಲು ಕೇಳೋ ಬ್ರಹ್ಮ, ಕಲ್ಲು ಕಣೋ ಕಲ್ಲು ನನ್ನ ಮೋಟಮ್ಮ, ಕಲ್ಲು ಕಣೋ ಕಲ್ಲು ಕೇಳೋ ಬ್ರಹ್ಮ. ಎಷ್ಟು ಕಾಡ್ತಿ ಕಾಡೋ, ಎಷ್ಟು ಬೇಯಿಸ್ತಿ ಬೇಯಿಸೋ, ಕುಗ್ಗದವಳು ಜಗ್ಗದವಳು ಬಗ್ಗದವಳು, ಕಲ್ಲು ಕಣೋ ಕಲ್ಲು ನನ್ನ ಮೋಟಮ್ಮ, ಕಲ್ಲು ಕಣೋ ಕಲ್ಲು ಕೇಳುವೋ ಬ್ರಹ್ಮ. ದುಡಿದು ತಿಂದೋಳು ಅವಳು, ಕೊಟ್ಟು ಇಟ್ಟೋಳು ಅವಳು, ದ್ವೇಷ ಮಾಡ್ದೋಳು ಅವಳು, ಮೋಸ ಮಾಡ್ದೋಳು ಅವಳು, ಯಾರಿಗೂ ಹೊರೆಯಾಗದ ನನ್ನ ದೊರೆಸ್ಯಾನಿ ಅವಳು, ಯಾರಿಗೂ ಹೊರೆಯಾಗದೆ ಬಾಳಿದ ನನ್ನ ದೊರೆಸ್ಯಾನಿ ಅವಳು. ಕಲ್ಲು ಕಣೋ ಕಲ್ಲು ನನ್ನ ಮೋಟಮ್ಮ, ಕಲ್ಲು ಕಣೋ ಕಲ್ಲು ಕೇಳುವೋ ಬ್ರಹ್ಮ. ಒಡ ಹುಟ್ಟಿದವರೆಲ್ಲ ವಿಷಪಾತಕರಾದರು, ತಾನೆತ್ತ ಮಕ್ಕಳು ಹುಚ್ಚರಾದರು, ಅಳುಕದ ಆಕಳು ಅವಳು, ಅವಳು ಅಳುಕದ ಆಕಳು. ಮುಂದೆ ಬಂದರೆ ಆಯದೋಳು, ಹಿಂದೆ ಬಂದರೆ ಒದೆಯದೋಳು, ಪುಣ್ಯಕೋಟಿ ತರವಳು. ಹಸು ಮಗುವಿನಂತೆ ನಸುನಗುತ ನಡೆದವಳು, ಹಸು ಮಗುವಿನಂತೆ ನಸುನಗುತ ನಡೆದವಳು, ಮೋಟಮ್ಮ ದೇವರಂತವಳು. ಕಲ್ಲು ಕಣೋ ಕಲ್ಲು ನನ್ನ ಮೋಟಮ್ಮ, ಕಲ್ಲು ಕಣೋ ಕಲ್ಲು ಕೇಳೋ ಬ್ರಹ್ಮ. ಹುಟ್ಟಿದ ಮೇಲೆ ಎಲ್ಲ ಸಾಯಲೇಬೇಕು, ಮೆಟ್ಟಿದ ನೆಲಕ್ಕೆ ಋಣಿಯಾಗಿರಬೇಕು.
ಬಿದ್ದರೂ ಎದ್ದು ನಿಲ್ಲುವ, ಎದ್ದು ಬಾಳುವ ಛಲವಿರಬೇಕು. ಬಿದ್ದರೂ ಎದ್ದು ಬಾಳುವ ಛಲವಿರಬೇಕು. ಎಲ್ಲವನ್ನು ಮರೆತು, ಎಲ್ಲರನ್ನು ಬೆರೆತು, ಮೋಟಮ್ಮನ ಥರ ಬದುಕುವ ಕಲೆ ಕಲಿತಿರಬೇಕು. ಎಲ್ಲವನ್ನು ಮರೆತು, ಎಲ್ಲರನ್ನು ಬೆರೆತು, ಮೋಟಮ್ಮನ ಥರ ಬದುಕುವ ಕಲೆ ಕಲಿತಿರಬೇಕು, ಕಲಿತಿರಬೇಕು.